ನಮಸ್ತೆ ಎಲ್ಲರಿಗೂ. ಸೊ ನಾನು ನಿನ್ನೆ ಒಂದು ಪೋಸ್ಟನ್ನು ಹಾಕಿದ್ದೆ, ವರ್ಕ್ ಫ್ರಮ್ ಹೋಮ್ ಮಾಡ್ಬೋದು, ಝೀರೋ ಇನ್ವೆಸ್ಟ್ಮೆಂಟಲ್ಲಿ ಮಾಡ್ಬೋದು. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಓನ್ಲಿ ಲೇಡೀಸ್ ಮಾತ್ರ. ಸೊ ನಾವು ಸೋಷಿಯಲ್ ಮೀಡಿಯಾನ ಯೂಸ್ ಮಾಡಿಕೊಂಡು ಈ ಒಂದು ವರ್ಕನ್ನು ಮಾಡ್ಬೋದು ಅಂತೇಳಿ ಒಂದು ಪೋಸ್ಟನ್ನು ಹಾಕಿದ್ದೆ. ಸೊ ನನಗೆ ಅದಕ್ಕೆ ವಾಟ್ಸಪ್ಪಲ್ಲಿ ಸುಮಾರಷ್ಟು ಕಮೆಂಟ್ಸ್ ಎಲ್ಲ ಬಂದಿದೆ. ಸೊ ದಯವಿಟ್ಟು ವಿಡಿಯೋನ ಕ್ಲಿಯರಾಗಿ ಕೇಳ್ಕೊಳ್ಳಿ. ಕೇಳಿಸ್ಕೊಂಡು ಆದಮೇಲೆ ನಿಮಗೆ ಇಂಟ್ರೆಸ್ಟೆಡ್ ಇದ್ದರೆ ಸೊ ನನ್ನನ್ನು ನೀವು ಕಾಂಟ್ಯಾಕ್ಟ್ ಮಾಡಿ. ಏನಕ್ಕಂತ ಹೇಳಿದರೆ ಅಲ್ಲಿ ವಿಡಿಯೋದಲ್ಲಿ ಹೇಳಿರ್ತೀನಿ, ಮತ್ತೆ ಒಂದು ತಿರ್ಗಾ ಅದೇ ಕ್ವಶನ್ಸೇ ಕೇಳ್ತೀರಾ. ಸೊ ನಮಗೆ ತುಂಬ ಕಾಲ್ಸು ಮೆಸೇಜಸ್ಸು ಬರೋದ್ರಿಂದ ಸೊ ಪದೇ ಪದೇ ಅದೇ ಇನ್ಫಾರ್ಮೇಷನ್ ಹೇಳಲಿಕ್ಕೆ ನಮಗೂ ಸ್ವಲ್ಪ ಕಷ್ಟ ಅನಿಸುತ್ತೆ. ಸೊ ವಿಡಿಯೋನ ನಿಮಗೆ ಕೆಲಸ ಬೇಕಿದೆ ಅನ್ನೋದಾದರೆ ವಿಡಿಯೋನ ಕಂಪ್ಲೀಟಾಗಿ ನೋಡ್ಕೊಳ್ಳಿ, ಆಮೇಲೆ ನಿಮ್ಮ ಡೌಟ್ಸನ್ನು ನೀವು ಕೇಳಿ, ಗೊತ್ತಾಯ್ತಲ್ವಾ? ಸೊ ಇವಾಗ ಏನು ಜಾಬ್ ಇದೆ, ವರ್ಕ್ ಫ್ರಮ್ ಹೋಮ್ ಜಾಬ್ ಅಂದರೆ ನಾನು ಅದರಲ್ಲಿ ಮೆನ್ಷನ್ ಮಾಡಿದ್ದೀನಿ ರೀಸೆಲ್ಲಿಂಗ್ ಜಾಬ್ ಅಂತ. ರೀಸೆಲ್ಲಿಂಗ್ ಜಾಬ್ ಅಂತ ಹೇಳಿದರೆ ನಿಮ್ಮ ಇನ್ವೆಸ್ಟ್ಮೆಂಟ್ ಏನು ಇರೋದಿಲ್ಲ. ಸೊ ನಮ್ಮ ಕಂಪನಿಯಿಂದ, ಸೊ ನಮ್ಮದು ಏನು ವಿದ್ಯಾ ಜ್ಯುವೆಲರ್ಸ್ ಅಂತ ಇದೆ ಅಲ್ವಾ, ಸೊ ನಾವಿಲ್ಲಿ ಜ್ಯುವೆಲರಿನ ಹೋಲ್ಸೇಲಲ್ಲಿ ನಾವು ಸೇಲ್ ಮಾಡ್ತೀವಿ. ಸೊ ನಮಗೆ ರೀಸೆಲ್ಲರ್ಸ್ ಯಾರಿದ್ದೀರಾ, ಸೊ ನೀವಿಲ್ಲಿ ಏನೂ ಇನ್ವೆಸ್ಟ್ಮೆಂಟ್ ಮಾಡೋದಿರಲ್ಲ, ನಾವು ನಿಮಗೆ ಫೋಟೋಸು ವೀಡಿಯೋಸ್ನ ಕಳಿಸ್ತೀವಿ. ಸೊ ಅದನ್ನು ನೀವು ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟಲ್ಲಿ ಹಾಕ್ಕೊಳೋದ್ರಿಂದ ನಿಮಗೆ ಒಂದಷ್ಟು ಕಸ್ಟಮರ್ಸು ನಿಮಗೆ ಸಿಗ್ತಾರೆ. ಸೊ ಆ ಕಸ್ಟಮರ್ಸಿಂದ ನಾವು ನಿಮಗೆ ಕೊಡೋದು ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತೀವಿ. ನೀವು ಅದ್ರ ಮೇಲೆ ಏನಾನ ಪ್ರೈಸನ್ನು ಹಾಕೋಬೋದು, ಅದು ನಮಗೆ ಸಂಬಂಧ ಇಲ್ಲ. ಸೊ ಆ ಒಂದು ನೀವು ಏನು ಎಕ್ಸ್ಟ್ರಾ ಪ್ರೈಸ್ ಹಾಕ್ಕೊಂಡಿರ್ತೀರಲ್ವ, ಇದೆಲ್ಲ ಆನ್ಲೈನ್ ಪೇಮೆಂಟ್ ಇರುತ್ತೆ, ಸೇಮ್ ಡೇ ಡಿಸ್ಪ್ಯಾಚ್ ಇರುತ್ತೆ. ನಾವು ಡಿಸ್ಪ್ಯಾಚ್ ನಂಬರನ್ನು ಕೊಡ್ತೀವಿ. ಸೊ ನೀವು ಅದನ್ನು ನಿಮ್ಮ ಕಸ್ಟಮರಿಗೆ ಹೇಳ್ಬೋದು. ಸೊ ನಿಮಗೆ ಏನಂತ ಹೇಳಿದ್ರೆ ಆರ್ಡ್ರ್ ಬಂತು ಅಂತ ಹೇಳಿದರೆ ನಿಮ್ಮ ಅಮೌಂಟ್ ಏನಿದೆ ನೀವು ಅದನ್ನು ತಗೊಂಡು ನಮ್ಮ ಜ್ಯುವೆಲರಿ ಅಮೌಂಟ್ ಏನಿದೆ ಅದನ್ನು ನಮ್ಮ ಅಕೌಂಟಿಗೆ ನೀವು ಟ್ರಾನ್ಸ್ಫರ್ ಮಾಡ್ತೀರಾ. ಟ್ರಾನ್ಸ್ಫರ್ ಮಾಡಿದ ತಕ್ಷಣ ಕಸ್ಟಮರ್ದು ಅವ್ರಿಗೆ ಏನು ರಿಕ್ವೈರ್ಮೆಂಟ್ ಇದೆ ಅದ್ರದ್ದು ಫೋಟೋಸು ಮತ್ತು ಅವರ ಕಂಪ್ಲೀಟ್ ಅಡ್ರೆಸ್ಸನ್ನು ಕೊಡಬೇಕು. ನಾವು ನಿಮಗೆ ಅದ್ರ ಟ್ರ್ಯಾಕಿಂಗ್ ID ಎಲ್ಲ ಪ್ರೊವೈಡ್ ಮಾಡ್ತೀವಿ, ನೀವು ಅದನ್ನು ಕಸ್ಟಮರ್ಗೆ ಕಳಿಸ್ಬೇಕು. ವಿತಿನ್ 7 ಡೇಸ್ ಅಂತ ಹೇಳಿ ಡೆಲಿವರಿದು. ಸೊ ಒಂದಿನ ಎರಡು ದಿನಕ್ಕೆಲ್ಲ ಹೋಗುತ್ತೆ, ರಿಸ್ಕ್ ಬೇಡ. ಸೊ ವಿತಿನ್ 7 ಡೇಸಲ್ಲಿ ಡೆಲಿವರಿ ಆಗುತ್ತೆ ಅಂತ ಹೇಳಿ ಎಲ್ಲನೂ ಆನ್ಲೈನ್ ಪೇಮೆಂಟೇ ಇರುತ್ತೆ. ಸೊ ಇಲ್ಲಿ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಸೋಷಿಯಲ್ ಮೀಡಿಯಾನ ನಾವು ಹೇಗೆ ಯೂಸ್ ಮಾಡ್ಕೋಬೇಕು, ಹೇಗೆ ಬಿಸ್ನೆಸ್ ಅಕೌಂಟಾಗಿ ಮಾಡ್ಕೋಬೇಕು ಅನ್ನೋದು ಗೊತ್ತಿಲ್ಲ. ಸೊ ಇದ್ರ ಬಗ್ಗೆನೂ ನಾವೇ ಟ್ರೈನಿಂಗ್ ಕೊಡ್ತೀವಿ ನಿಮಗೆ, ಗೊತ್ತಾಯ್ತಲ್ವಾ? ಸೊ ನಾನು ಇವಾಗ ಇಲ್ಲಿ ಸೈಡಲ್ಲಿ ನೋಡ್ತಾ ಇದ್ರೆ ನನ್ನ ಒಂದು ಈ ಒಂದು ಇನ್ಸ್ಟಾ ಐಡಿಯಲ್ಲಿ ಪೋಸ್ಟ್ ಬಂದು ತುಂಬಾ ಕಡಿಮೆ ಇದೆ. ಸೊ ನನ್ನ ಅಕೌಂಟು ರೀಚ್ ಆಗಿರೋದು ಸುಮಾರು 1,70,000ಕ್ಕಿಂತ ಹೆಚ್ಚಿನ ಅಕೌಂಟ್ಗಳಿಗೆ ರೀಚ್ ಆಗಿದೆ, ಇದು ವಿತಿನ್ 1 ವೀಕಲ್ಲಿ. ಸೊ ಈ ಥರ ನೀವು ಹೇಗೆ ಕಸ್ಟಮರ್ನ, ನಿಮ್ಮ ಒಂದು ಕಸ್ಟಮರ್ನ ನೀವು ಅಟ್ರಾಕ್ಟ್ ಮಾಡ್ಕೋಬೇಕು ಅನ್ನೋದನ್ನು ನಾವು ಹೇಳಿಕೊಡ್ತೀವಿ. ಬಟ್ ನಮ್ಮ ಜೊತೆ ಸೀರಿಯಸ್ ಆಗಿ ಕೆಲಸ ಮಾಡ್ತೀವಿ ಅನ್ನೋ ಇಂಟ್ರೆಸ್ಟೆಡ್ ಇರೋರು ಮಾತ್ರನೇ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಅದರ್ವೈಸ್ ಇನ್ಫಾರ್ಮೇಷನ್ ತೊಗೊಳಕ್ಕೋಸ್ಕರ ಅನ್ನೋದಿದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಬೇಡಿ. ಸೊ ನಮಗೂ ಬೇರೆ ಬೇರೆ ನಮ್ಮದೇ ಆದ ಕೆಲಸಗಳಿರುತ್ತೆ, ಸುಮ್ಮನೆ ಇದು ನಿಮಗೂ ಟೈಮ್ ವೇಸ್ಟು, ನಮಗೂ time waste. So work from home ನೀವೇನೂ ಇನ್ವೆಸ್ಟ್ಮೆಂಟ್ ಮಾಡೋದಿರಲ್ಲ, ನಿಮ್ಮ ಒಂದು ಡೈಲಿ 1ರಿಂದ 2 ಗಂಟೆವರೆಗೂ ನಾನು ಸಮಯನ ಸ್ಪೆಂಡ್ ಮಾಡ್ತೀನಿ, ಸೋಷಿಯಲ್ ಮೀಡಿಯಾಗೋಸ್ಕರ ಕೊಡ್ತೀನಿ ಅನ್ನೋದಿತ್ತು ಅಂತ ಹೇಳಿದರೆ ಯಾರು ಬೇಕಾದರೂ ಈ ಒಂದು ಕೆಲಸ ಮಾಡ್ಬೋದು. ಇದು ಯಾವುದೇ ರೀತಿಯ ನೆಟ್ವರ್ಕ್ ಬಿಸ್ನೆಸ್ ಅಲ್ಲ, ನೀವು ನಮಗೇನು ಇನ್ವೆಸ್ಟ್ ಮಾಡ್ತಾ ಇಲ್ಲ, ನಾವು ದುಡ್ಡು ಹಾಕ್ಕೊಂಡು ಹೋಗ್ತಾ ಇಲ್ಲ.
ಸೊ ಸುಮಾರಷ್ಟು ನೆಟ್ವರ್ಕ್ ಬಿಸ್ನೆಸ್ ಆಗಿರ್ಬೋದು, ಇಲ್ಲ ಒಬ್ಬರಿಂದ ಒಬ್ಬರಿಗೆ ಜಾಯಿನ್ ಮಾಡಿಸೋದಾಗಿರ್ಬೋದು, ಚೈನ್ ಲಿಂಕ್ ಆಗಿರ್ಬೋದು, ಈ ಥರದ್ದೆಲ್ಲ ತುಂಬ ಮಾಡ್ತಾ ಇದ್ದೀರಾ. ಅದರಲ್ಲಿ ಎಷ್ಟು ಬಂದಿದೆ, ಏನು ಹೋಗಿದೆ ಎಲ್ರಿಗೂ ಗೊತ್ತಿರುತ್ತೆ. ಬಟ್ ಇದು ಬಂದು ನಮ್ಮದು ಒಂದು ಜ್ಯುವೆಲರಿ ಮತ್ತು ಒಂದು ಸ್ಯಾರಿ ಬಿಸ್ನೆಸ್ ಇರುತ್ತೆ. ಸದ್ಯದ ಮಟ್ಟಿಗೆ ಜ್ಯುವೆಲರೀಸ್ ಇರುತ್ತೆ. ಇದರಲ್ಲಿ ವರ್ಕ್ ಮಾಡಲಿಕ್ಕೆ ಇಂಟ್ರೆಸ್ಟೆಡ್ ಇರೋರು ಸೊ ನಾನು ಕೊಟ್ಟಿರ್ತಕ್ಕಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜಸ್ ಮಾತ್ರ ಹಾಕಿ. ರಾತ್ರಿ 12 ಗಂಟೆ, ಬೆಳಗ್ಗೆ ಆ 4 ಗಂಟೆಗೆಲ್ಲ ವಾಟ್ಸಪ್ ಕಾಲು ಇದು ಮಾಡ್ತೀರಾ ಅಂಥವ್ರಿಗೆ ರೆಸ್ಪಾನ್ಸ್ ಮಾಡೋದಿಲ್ಲ. ಡೈರೆಕ್ಟ್ ಅಂಥವ್ರ ನಂಬರ್ನ ಬ್ಲಾಕೇ ಮಾಡೋದು. ನೀವು ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟೆಡ್ ಇದ್ದರೆ ಓನ್ಲಿ ಲೇಡೀಸ್ ಮಾತ್ರ. ಸೊ ವಾಟ್ಸಪ್ ಮೆಸೇಜ್ ಹಾಕಿ work from home job details ಅಂತ ಹಾಕಿದರೆ ನಾವು ಒಂದು ಕಂಪ್ಲೀಟೆಡ್ ಡೀಟೇಲ್ಸನ್ನ ನಿಮಗೆ ಕಳಿಸ್ಕೊಡ್ತೀವಿ. ಸೊ ಇದನ್ನು ಈ ವಿಡಿಯೋನ ನೋಡಿಕೊಂಡು ನಿಮಗೆ ಇಂಟ್ರೆಸ್ಟೆಡ್ ಇದ್ದರೆ ಸೊ ಇಂಟ್ರೆಸ್ಟೆಡ್ ಅಂತ ಕಮೆಂಟ್ ಹಾಕಿದರೆ ಸೊ ನೆಕ್ಸ್ಟ್ ನಾವು ಫೋನ್ ಮಾಡಿಬಿಟ್ಟು ನಿಮಗೆ ಮಾತಾಡ್ತೀವಿ. ಅದರ್ವೈಸ್ ನಿಮಗೂ ಇನ್ಫಾರ್ಮೇಷನ್ ಗೊತ್ತಿಲ್ಲ, ನೀವು ಮೆಸೇಜ್ ಹಾಕಿದ್ದೀರಾ ಅಂತ ಹೇಳಿದರೆ ಎಲ್ರಿಗೂ ಕಾಲ್ ಮಾಡಲ್ಲ. ಈ ಒಂದು ವಿಡಿಯೋದ ಮುಖಾಂತರನೇ ತಿಳಿಸ್ತಾ ಇರೋದು, ಇದರಲ್ಲೇ ನೀವು ಅರ್ಥ ಮಾಡ್ಕೋಬೇಕು. ಇಂಟ್ರೆಸ್ಟೆಡ್ ಇದ್ದೀರಾ, ನಾನು 1ರಿಂದ 2 ಗಂಟೆ ಟೈಮ್ ಕೊಡ್ತೀನಿ. ಸೋಷಿಯಲ್ ಮೀಡಿಯಾಗೆ ಯೂಸ್ ಮಾಡಿಕೊಂಡು ನಾನು ಬಿಸ್ನೆಸ್ ಮಾಡ್ತೀನಿ. ವಿತೌಟ್ ಇನ್ವೆಸ್ಟ್ಮೆಂಟಲ್ಲಿ ಬಿಸ್ನೆಸ್ ಮಾಡೋ ಅವಕಾಶಗಳು ಸಿಗೋದೇ ತುಂಬ ಕಡಿಮೆ. ಸೊ ಅದರಲ್ಲೂ ನಾವೊಂದು ಅಪಾರ್ಚುನಿಟಿ ಕೊಡ್ತಾ ಇದ್ದೀವಿ ಅಂತ ಹೇಳಿದರೆ ಆರಾಮ್ಸೆ ಯಾರು ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಆಲ್ರೆಡಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಇಂಟ್ರೆಸ್ಟೆಡ್ ಇದ್ದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತೀನಿ.